ವ್ಯಂಗ್ಯ ಮನಸ್ಸು. ಒಂದು ದಿನ ಒಂದು ಮನೆಗೆ ಬೆಂಕಿ ಬಿತ್ತು. ದಗದಗ ಅಂತ ಬೆಂಕಿ ಉರಿತಾ ಇದೆ. ಮನೆಯಲ್ಲಿದ್ದೋರೆಲ್ಲ ಹೇಗೋ ಆಚೆಗೆ ಓಡ್ ಬಂದ್ಬಿಟ್ಟಿದ್ರು. ಬೆಂಕಿ ನೋಡ್ತಾ ಇದ್ದಂತೆ ಸುತ್ತಮುತ್ತಲಿನ ಜನರೆಲ್ಲ ಅವರ ಸಹಾಯಕ್ಕೆ ಬಂದ್ರು. ತಮ್ಮ ಕೈಲಾದಷ್ಟು ನೀರನ್ನ ತೆಗೆದುಕೊಂಡು ಬೆಂಕಿಗೆ ಹಾಕ್ತಾ ಇದ್ರು. ಬೆಂಕಿ ನನ್ಸೋ ಪ್ರಯತ್ನವನ್ನ ಮಾಡ್ತಾ ಇದ್ರು. ಬೆಂಕಿ ಹತ್ತಿ ಉರಿತಾ ಇತ್ತಲ್ಲ, ಆ ಮನೆಯಲ್ಲಿ ಒಂದು ಹಕ್ಕಿ ಕೂಡ ಗೂಡು ಕಟ್ಟಿತ್ತು. ಅದು ಕೂಡ ಮನೆಯಿಂದ ಹೊರಗೆ ಬಂದಿದೆ. ತನ್ನ ಕೊಕ್ಕಿನಿಂದ ಸ್ವಲ್ಪ ಸ್ವಲ್ಪ ನೀರನ್ನ ತೆಗೆದುಕೊಂಡು ಹೋಗಿ ಬೆಂಕಿಗೆ ಹಾಕ್ತಾ ಇದೆ. ಹಕ್ಕಿಯ ಕೆಲಸವನ್ನ ನೋಡ್ತಾ ದೂರದಲ್ಲಿ ಕುಳಿತಿದ್ದ ಕಾಗೆ ವ್ಯಂಗ್ಯವಾಗಿ ನಗತ್ತೆ. ಅಲ್ಲ, ನಿನಗೇನ್ ಹುಚ್ಚ? ಇಷ್ಟು ದೊಡ್ಡ ಮನೆ, ಬೆಂಕಿ ದಗದಗ ಅಂತ ಉರಿತಾ ಇದೆ, ನಿನ್ ಕೊಕ್ಕಿನಿಂದ ನೀರ್ ಹಾಕಿದ್ರೆ ಈ ಬೆಂಕಿ ನಂದತ್ತಾ ಅಂತ ಕಾಗೆ ಕೇಳತ್ತೆ. ಅದಕ್ಕೆ ಹಕ್ಕಿ ಹೇಳತ್ತೆ, ನನಗೂ ಗೊತ್ತು, ನನ್ನ ಈ ಚಿಕ್ಕ ಕೊಕ್ಕಿನಿಂದ ಇಷ್ಟು ದೊಡ್ಡ ಬೆಂಕಿನ ನನ್ಸಕ್ಕೆ ಆಗಲ್ಲ ಅಂತ. ಆದ್ರೆ ಮುಂದೊಂದು ದಿನ ಜನರು ನನ್ನನ್ನ ನೆನೀತಾರೆ. ಬೆಂಕಿ ನಂದಿಸಿದವರ ಪಟ್ಟಿಯಲ್ಲಿ ನನ್ನ ಹೆಸರಿರತ್ತೆ. ಅಷ್ಟು ಖುಷಿ ಸಿಕ್ಕಿದ್ರೆ ಸಾಕು ನನಗೆ ಅಂತ ಹೇಳ್ತಾ ಹಕ್ಕಿ ತನ್ನ ಕೆಲಸವನ್ನ ಮುಂದುವರ್ಸತ್ತೆ. ನಮ್ಮ ಜೀವನದಲ್ಲಿ ಕೂಡ ದೂರದಲ್ಲಿ ನಮ್ಮ ಯಶಸ್ಸನ್ನ ನೋಡ್ತಾ ವ್ಯಂಗ್ಯವಾಡೋ ಜನರು ತುಂಬ ಇರ್ತಾರೆ. ನೀವು ಮಾಡೋ ಸಣ್ಣ ಸಣ್ಣ ತಪ್ಪುಗಳನ್ನು ದೊಡ್ಡದಾಗಿ ತೋರಿಸ್ತಾರೆ. ಅವ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ. ನಿಮ್ಮ ಕೆಲಸವನ್ನ ನೀವು ಮಾಡ್ತಾ ಇರಿ. ವ್ಯಂಗ್ಯ ಮನಸ್ಸಿಗೆ ಬುದ್ಧಿ ಕಲಿಸೋಕೆ ಸಾಧ್ಯ ಇಲ್ಲ. All in one media Kannada Kathe YouTube channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.